ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೇನೆ ಉಪವಾಸಕ್ಕೋಸ್ಕರ ಶೇಂಗಾ ಉಂಡಿ. ನಮ್ಮ ಹಿರಿಯರೆಲ್ಲ ಶೇಂಗಾ ಮತ್ತು ಬೆಲ್ಲ ತುಂಬ ತಿಂತಾಯಿದ್ರು. ಶೇಂಗಾ ಮತ್ತು ಬೆಲ್ಲ ತಿನ್ನೋದ್ರಿಂದ ಮೂಳೆಗಳ ಆರೋಗ್ಯವನ್ನು ಕಾಪಾಡುತ್ತೆ, ಚರ್ಮ ವಯಸ್ಸಾಗದಂತೆ ಕಾಪಾಡುತ್ತೆ, ಕ್ಯಾಲ್ಸಿಯಂ ಪ್ರಮಾಣ ಇದೆ. ಕೊಲೆಸ್ಟ್ರಾಲ್ ಸಮಸ್ಯೆ ಇದ್ದವ್ರಿಗೂ ಕೂಡ ನಾವು ಶೇಂಗಾ ಬೆಲ್ಲ ಕೊಡಬಹುದು, ಗರ್ಭಿಣಿಯರು ಕೂಡ ಸೇವಿಸಬಹುದು ಮತ್ತು ದೇಹದ ತೂಕ ಬ್ಯಾಲೆನ್ಸ್ ಮಾಡುತ್ತೆ. ಉಪವಾಸ ಎಲ್ಲ ಇದ್ದಾಗ ನಾವು ಶೇಂಗಾ ಮತ್ತು ಬೆಲ್ಲ ತಿಂತಾ ಇದ್ದರೆ ಇಡೀ ದಿನ ನಮಗೆ ಸುಸ್ತು ಆಗಲ್ಲ, ಆ ರೀತಿ ಕಾಪಾಡ್ಕೊಳ್ಳುತ್ತೆ. ಶೇಂಗಾನ ತಗೊಳ್ಳಿ, ಶೇಂಗಾನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ನಾವು ಶೇಂಗಾ ಹುರಿದಷ್ಟು ಶೇಂಗಾ ಒಳಗಡೆ ತನಕ ಬೆಂದು ಟೇಸ್ಟು ಚೆನ್ನಾಗಿ ಬರುತ್ತೆ. ನಾವು ಯಾವುದೇ ಕಾರಣಕ್ಕೆ ಫಾಸ್ಟ್ ಗ್ಯಾಸು ಇಡಬಾರ್ದು. ಡಾಕ್ಟರ್ಸ್ ಹೇಳ್ತಾರೆ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ ಇದು ಶೇಂಗಾದು, ಇದು ಕೂಡ ನಾವು ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಇತ್ತೀಚೆಗೆ ಏನು ಮಾಡ್ತಾ ಇದ್ದೀವಿ, ಎಲ್ಲ ಶೇಂಗಾ ಮೇಲಿನ ಸಿಪ್ಪೆ ಎಲ್ಲ ಎಸಿತಾ ಇದ್ದೀವಿ. ಸಿಪ್ಪೆ ಅಂದರೆ ಒಡೆದಿರೋ ಸಿಪ್ಪೆ ಅಲ್ಲ, ಇದು ಪಿಂಕ್ ಕಲರ್ ಸಿಪ್ಪೆ ಇದೆಯಲ್ವಾ, ಅದು ತುಂಬ ಎಲ್ಲ ಸಿಪ್ಪೆನ ತೆಗಿಬಾರ್ದಂತೆ. ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರಲ್ಲ ಉಂಡೆದು ಅಂತ. ತಣ್ಣಗಾದ ಮೇಲೆ ನಾನು ಇಲ್ಲಿ ಸಿಪ್ಪೆನ ತೆಗೆದ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ದೀನಿ. ನಾವು ಒಂದು ಕೆ ಜಿ ಶೇಂಗಾ ತೊಗೊಂಡ್ರೆ ಒಂದು ಕೆ ಜಿ ಬೆಲ್ಲ ತೊಗೋಬೇಕಾಗತ್ತೆ. ನಾನು ಆದಷ್ಟು ಇಲ್ಲಿ ಬೆಲ್ಲನ ಹೆರ್ಚ್ಕೊಂಡು ತೊಗೊಳ್ತಾ ಇದ್ದೀನಿ. ಕುಟ್ಟಿ ತೊಗೊಂಡ್ರೆ ನೀರಿನ ಅಂಶ ಜಾಸ್ತಿ ಇರಲ್ಲ. ಈ ರೀತಿ ಹೆರ್ಚ್ಕೊಂಡು ತೊಗೊಂಡ್ರೆ ಜಿಡ್ಡಿನ ಅಂಶ ಬಂದು ಉಂಡಿ ಕಟ್ಟಲಿಕ್ಕೆ ಈಸಿ ಆಗಿಬಿಡತ್ತೆ. ನಾನು ಎರಡು ನೂರು ಗ್ರಾಮು ಶೇಂಗಾ ತೊಗೊಂಡಿದ್ದೀನಿ, ಎರಡು ನೂರು ಗ್ರಾಮು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದರೊಳಗೆ ಶೇಂಗಾ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ತರಿ ತರಿಯಾಗಿ ಪೌಡ್ರ್ ಮಾಡಿ, ತುಂಬ ಪೌಡ್ರ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಬೆಲ್ಲನ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಉಪವಾಸಕ್ಕೆಲ್ಲ ತಿಂತಾ ಇದ್ದರೆ ಇದರಲ್ಲಿ ಬೇರೆ ಏನೂ ಹಾಕೋದು ಬೇಡ. ಇಲ್ಲಾಂದರೆ ನಾನು ಏಲಕ್ಕಿ ಪುಡಿ ಅಥವಾ ಸೋಂಕಾಳಿನ ಪುಡಿ ಅಥವಾ ಜಾಯಿಕಾಯಿ ಪುಡಿ ಕೂಡ ನಾವು ಹಾಕೋಬೋದು ಫ್ಲೇವರ್ಗೋಸ್ಕರ ಅಂತ. ಈಗ ಮಕ್ಕಳಿಗೆ ಎಲ್ಲ ಬಾಕ್ಸಿಗೆಲ್ಲ ಒಂದೊಂದು ಉಂಡಿನ ನಾವು ಮಾಡಿ ಕಟ್ತು ಅಂದರೆ ಹೆಲ್ತ್ ಕೂಡ ಚೆನ್ನಾಗಿರತ್ತೆ. ಅಥವಾ ಹಾಸ್ಟೆಲಲ್ಲಿ ಪಿ ಜಿಯಲ್ಲಿ ಎಲ್ಲ ಇರ್ತಾರಲ್ವ, ಆವಾಗ ನಾವು ಈ ರೀತಿ ಉಂಡೆಗಳನ್ನು ಮಾಡಿ ಕೊಡ್ತು ಅಂದರೆ ಪ್ರತಿದಿನ ಒಂದೊಂದು ಸೇವನೆ ಮಾಡುತ್ತಾ ಬಂದರೆ ಆರೋಗ್ಯ ಚೆನ್ನಾಗಿರತ್ತೆ. ಈ ರೀತಿ ಉಂಡೆಗಳನ್ನು ಮಾಡ್ಕೊಳ್ಳಿ. ನೀರಿನ ಅಂಶ ತಾಗಿಸ್ಬೇಡಿ, ಹಾಲು ಕೂಡ ಬೇಡ. ಈ ರೀತಿ ಬೆಲ್ಲ ನಾವು ಹೆರ್ಚಿ ಹಾಕಿದ್ದೀವಲ್ವ, ಅದಕ್ಕೋಸ್ಕರ ಅದು ನೀರು ಬಿಟ್ಕೊಂಡಿದೆ. ನೀರಿನ ಅಂಶ ತಾಗಿದ್ರೆ ಏನಾಗತ್ತೆ, ಉಂಡೆಗಳು ಹಾಳಾಗತ್ತೆ. ಈ ರೀತಿ ಉಂಡೆಗಳು ಮಾಡಿಟ್ರೆ ತಿಂಗಳಾನ್ಗಟ್ಲೆ ಇಟ್ರೂ ಏನೂ ಹಾಳಾಗಲ್ಲ. ನೀವು ಬೇಕಾದರೆ ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬಹುದು. ತುಂಬಾ ಡ್ರೈ ಆಗ್ತಾ ಇದೆ ಅಂದರೆ ನೀವು ಸ್ವಲ್ಪ ಹನಿ ಕೂಡ ಹಾಕೋಬಹುದು. ನಾನಿಲ್ಲಿ ನೀರಿನ ಅಂಶನೂ ಇಲ್ಲ, ಹಾಲು ಇಲ್ಲ, ಹನಿನೂ ಹಾಕಿಲ್ಲ. ಬೇಕಾದರೆ ತುಪ್ಪ ಕೂಡ ಸವರ್ಬಿಟ್ಟು ಹಾಕೋಬಹುದು. ತುಪ್ಪ ಸವರಿ ಹಾಕಿದ್ರೆ ಹದಿನೈದು ಇಪ್ಪತ್ತು ದಿನದ ಒಳಗಡೆನೆ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಉಂಡೆ. ನಾವು ಪ್ರತಿದಿನ ಶೇಂಗಾ ಮತ್ತು ಬೆಲ್ಲ ತಿಂತಾ ಬಂದರೆ ಪ್ರೋಟೀನ್ ಕೊರತೆ ನೀಗಿಸುತ್ತೆ. ರಂಜಕ ಮತ್ತು ಥಯಾಮಿನ್ನಂತಹ ಪೋಷಕಾಂಶಗಳು ಇದರಲ್ಲಿದೆ. ನೀವು ಪ್ರತಿದಿನ ಒಂದೊಂದು ಉಂಡೆನ ತಿಂತಾ ಬನ್ನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ನೋಡಬಹುದು. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಆರೋಗ್ಯವಾಗಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.